ಮುಂದುವರಿಬಾರ್ದು ಅಂತಕ್ಕಂಥದ್ದು ಈ ಒಂದು ನಿಗಮದ ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ಸೊ ಹಾಗಾಗಿ ಇಂಥ ಒಂದು ಪ್ರಚೋದನೆ ಮಾಡ್ತಕ್ಕಂಥದ್ದು ಅಂತ ಬಡವರ ಮಕ್ಕಳಿಗೆ, ದಲಿತರ ಮಕ್ಕಳಿಗೆ ಇಂಥ ಒಂದು ಮತ್ತೆ ಆ ಎಲ್ಲಮ್ಮನ ಒಂದು ಆ ಹುಟ್ಟಿಗೆ ಹುಟ್ಟತಕ್ಕಂಥ ಒಂದು ಬೆತ್ತಲ ಸೇವೆ ಅಂತಕ್ಕಂಥದ್ದು ಏನು ಮಾಡ್ತಾರಲ್ಲ, ಅದೆಲ್ಲ ಅನಿಷ್ಟ ಪದ್ಧತಿಗಳು. ದೇವ್ರು ಯಾವತ್ತು ನಿಮ್ಮನ್ನ ಕೆಟ್ಟದ್ದು ಮಾಡಬೇಡ್ರಿ, ನಿಮ್ಮ ಒಂದು ದೇಹವನ್ನು ಪ್ರದರ್ಶನ ಮಾಡ್ಕೊಳ್ಳೋದು ಅಲ್ಲಿ ಆಡತ್ತೆ ಯಾವ ದೇವರು ಹೇಳಲ್ಲ. ಅದನ್ನ ನೀವು ಹಿಂದಿನ ಬಂದಿರತಕ್ಕಂಥ ಪದ್ಧತಿ ಅದು. ಇವತ್ತು ಮುಖ್ಯವಾಹಿನಿಗೆ ಬಂದು ಸರ್ಕಾರ ಏನು ಸೌಲಭ್ಯ ಕೊಡ್ತಾ ಇದೆ, ತಾವು ಸರ್ಕಾರದ ಆರ್ಥಿಕವಾಗಿ ಮುಂದೆ ಬಂದು ಸರ್ಕಾರದ ಮುಖ್ಯವಾಹಿನಿಗೆ ಬಂದು ಬೇರೆಯವರೆಲ್ಲ ಹೆಂಗೆ ಬದುಕ್ತಾ ಇದ್ದಾರೆ ಗಂಡದ್ರ ಜೊತೆ, ತಮ್ಮ ಮಕ್ಕಳು ಕೂಡ ಮುಂದಿನ ದಿನಗಳಲ್ಲಿ ತಾವು ಮದುವೆ ಮಾಡಿಕೊಟ್ಟು ಅವರ ಒಂದು ಮುಂದಿನ ಒಂದು ಸುಖಭೋಗ ಜೀವನಕ್ಕಾಗಿ ತಮ್ಮ ಮಕ್ಕಳನ್ನ ಮದುವೆ ಮಾಡಿಕೊಟ್ಟು ತಾವೆಲ್ಲರೂ ಎಲ್ಲರಂತೆ ಬಾಳ್ಬೇಕಾದ್ರೆ ಕೂಡ ಸರ್ಕಾರದ ಆಶಯ. ಮತ್ತು ಇತ್ತೀಚೆಗೆ 2018ರಲ್ಲಿ ಆ ಒಂದು ದೇವದಾಸಿ ಮಕ್ಕಳಿಗೆ, ಏನು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹುಟ್ಟಿರ್ತಾರಲ್ಲ, ಹೆಣ್ಣು ಮಗು ಹುಟ್ಟಿದ್ರೆ ಅವಳ ಮದುವೆಗೆ 5 ಲಕ್ಷ ರೂಪಾಯಿ ಕೊಡ್ತಾ ಇದೆ ಸಮಾಜ ಕಲ್ಯಾಣ ಇಲಾಖೆ. ಗಂಡಸು ಮಗ ಇದ್ರೆ ಅವನಿಗೆ 3 ಲಕ್ಷ ರೂಪಾಯಿ ಕೊಡ್ತಾ ಇದೆ ಸರ್ಕಾರ. ಸೊ ಹಾಗಾಗಿ ಅಂಥ ಸೌಲಭ್ಯಗಳನ್ನ ತಾವು ಕೂಡ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಅಧಿಕಾರಿಗಳಿರ್ತಾರೆ, ಅವ್ರ ಮುಖಾಂತರ ಒಂದು ಸೌಲಭ್ಯನ ತಾವು ತಗೊಳ್ಬೇಕು ಅಂತಕ್ಕಂಥದ್ದು. ಇನ್ನೂ ತಮಗೆ ಈಗಾಗಲೇ ಒಂದು 2000 ರೂಪಾಯಿ ಮಾಸಾಶನ ಸಿಗ್ತಾ ಇದೆ, ಅದು 3000ಕ್ಕೆ ಏರಿಸ್ಬೇಕಂತಕ್ಕಂಥದ್ದು ಕೂಡ ಪ್ರಸ್ತಾವನೆ ಈಗ ಸರ್ಕಾರ ಮಟ್ಟದಲ್ಲಿದೆ. ಜೊತೆಗೆ ಇವತ್ತು ನೀವು ಅನ್ಕೋಬಹುದು, ಸರ್ ನಾವು ದೇವದಾಸಿ ಇರ್ತೀವಿ, ಸರ್ಕಾರ ಈ ಥರ ಮಾಡಿದ್ರೆ ನಮಗೆ ಕಠಿಣ ಶಿಕ್ಷೆ ಅದು ಇದೆ ಅಂತ ಇದೆ. ಸರ್ಕಾರ ಮಟ್ಟಕ್ಕೆ 2018ರಲ್ಲಿ ಏನೊಂದು ಆವತ್ತಿನ CS chief secretary K Ratnaprabha madam ಅವರಿಗೆ ಒಂದು ವರದಿನ ಸಲ್ಲಿಸ್ತಾರೆ. ಆ ವರದಿಯಲ್ಲಿ ದೇವದಾಸಿಯರು ಅಷ್ಟೇ ನೀವು ಮಾಡ್ತಕ್ಕಂಥ ಪ್ರಚೋದನೆ ಮಾಡೋರಿಗೆ ಅಷ್ಟೇ ನೀವು ಶಿಕ್ಷೆಗೆ ಒಳಪಡಿಸ್ಲಾಕ, ಸೆಕ್ಷನ್ 5ರಲ್ಲಿ ಏನಪ್ಪ ಅಂದರೆ ಪ್ರಚೋದನೆ ಮಾಡೋರಿಗೆ ಇವಳನ್ನ ದೇವದಾಸಿಗೆ ಬಿಡ್ಬೇಕು, ನೀನು ದೇವ್ರ ಪೂಜೆ ಮಾಡಕ್ಕೆ ಬರ್ಬೇಕಂತ ಆ ಒಂದು ಕೆಲ ಊರಿನ ಹಿರಿಯರು, ಕೆಲ ಕೆಟ್ಟ ಒಂದು ಮನಸ್ಸಿನ ವಿಕೃತ ಮನಸ್ಸಿನವರು ಆ ಒಂದು ಪದ್ಧತಿಗೆ ಪ್ರಚೋದನೆ ಮಾಡೋರಿಗೆ ಇವತ್ತೇನು 2ರಿಂದ 5 ವರ್ಷದವರೆಗೆ ಏನು ಶಿಕ್ಷೆ ಇದೆ, 5,000 ರೂಪಾಯಿ ದಂಡ ಇದೆ, ಅದನ್ನು ಮಾಡೋದವರಿಗೆ ಮಾತ್ರ ನೀವು ಹಾಕ್ತಾ ಇದ್ದಾರೆ. ಆದರೆ ಅವ್ರನ್ನ ಬಳಸ್ಕೊಳ್ತಾರಲ್ಲ ಕೆಟ್ಟ ಕೆಲಸಕ್ಕೆ, ಅವರು ಕೂಡ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಪ್ರಸ್ತಾವನೆ ಕೂಡ ಸರ್ಕಾರದ ಮುಂದಿಟ್ಟಿದ್ದಾರೆ. ಸೊ ಅದು ಮುಂದಿನ ದಿನಗಳಲ್ಲಿ ಅದು ಜಾರಿ ಆಗಲಿ ಅಂತಕ್ಕಂಥ ನಮ್ಮದು ಕೂಡ ಆಗ್ರಹ ಅದ. ಯಾಕಂದ್ರೆ ಇಂಥ ಒಂದು ಅನಿಷ್ಟ ಪದ್ಧತಿ ಮುಂದಿನ ದಿನಗಳಲ್ಲಿ ಜಾರಿ ಆಗಬಾರ್ದು. ತಾವು ಕೂಡ ಸರ್ಕಾರದ ಮುಖ್ಯವಾಹಿನಿಗೆ ಬಂದು ಎಲ್ಲರಂತೆ ತಮ್ಮ ಜೀವನ ಕೂಡ ನಡೀಲಿ ಅಂತಕ್ಕಂಥದ್ದು ಒಂದು ಇದರ ಆಶಯ. ಸೊ ಹಾಗಾಗಿ ಇವತ್ತು ನಾವು ಅನ್ಕೋಬಹುದು, ಇವತ್ತಿಗೂ ಕೂಡ ಈ ಒಂದು ಪದ್ಧತಿ ಇನ್ನೂ ಕೂಡ ಜೀವಂತ ಇದೆ ಮೇಡಮ್. ನಮ್ಗೆ ಅನ್ಸೋ ಮಟ್ಟಿಗೆ ನೀವು ಇಷ್ಟೇ ಮಾಜಿ ದೇವದಾಸಿಯರಂತಲ್ಲ, ಸರ್ಕಾರದ ರಿಪೋರ್ಟಲ್ಲಿ 46,660 ಜನರು ಮಾತ್ರ ಮಾಜಿ ದೇವದಾಸಿಯರಂತ ರಿಜಿಸ್ಟರ್ ಎಂಟ್ರಿ ಇದೆ. ಸೊ NGO ಪ್ರಕಾರ ಮತ್ತು ಈ ಒಂದು ಮಹಿಳಾ ಅಭಿವೃದ್ಧಿ ನಿಗಮದ ಪ್ರಕಾರ 70,000ಕ್ಕೂ ಅಧಿಕ ಜನ ಇನ್ನೂ ಕೂಡ ಮಾಜಿ ದೇವದಾಸಿಯರಿದ್ದಾರಂತೆ. ಆದ್ರೆ ಅವರು ಇನ್ನೂ ಕೂಡ ಸರ್ವೆ ರಿಪೋರ್ಟ್ಗೆ ಬರಬೇಕು. 1934 ಮತ್ತು 1993 ಮತ್ತು 94 ಹಾಗೂ 2007 ಮತ್ತು 8ರಲ್ಲಿ ಮಾಡಿರ್ತಕ್ಕಂಥ ವರದಿಯಲ್ಲಿ ಮಾತ್ರ ಇವತ್ತೇನಪ್ಪ ಅಂದ್ರೆ 46,670 60 ಜನ ಮಾತ್ರ ಇದ್ದೀರಾ. ಇನ್ನೂ ಕೂಡ ಸರ್ಕಾರ ಏನಾದ್ರು ಸರ್ವೆ ಮಾಡಿದ್ದೆ ಅದರಲ್ಲಿ. ಯಾಕಂದ್ರೆ ಯಾರು ಮಾಜಿ ದೇವದಾಸಿರಿದ್ರೆ ಅವ್ರಿಗೆ ಸರ್ಕಾರದ ಸೌಲಭ್ಯ ಮುಖ್ಯವಾಗಿ ತಲುಪಬೇಕು. ಅಂದಾಗ ಮಾತ್ರ ಅವ್ರ ಮಕ್ಕಳ ಇಂಥ ಒಂದು ಕೆಟ್ಟ ಪದ್ಧತಿಯಿಂದ ಬಿಡುಗಡೆ ಮಾಡಿ ಅವ್ರಿಗೆ ಮುಂದೆ ಶಿಕ್ಷಣ ಅಂತಕ್ಕಂಥದ್ದನ್ನು ಕೊಡಿಸಿದಾಗ ಮಾತ್ರ. ಯಾಕಂದ್ರೆ ಆಲ್ಮೋಸ್ಟ್ ಈ ಒಂದು ದೇವದಾಸಿ ಪದ್ಧತಿಯಲ್ಲಿ ಭಾಗಿಯಿರ್ತಕ್ಕಂಥವ್ರೆಲ್ಲರೂ ಅನಕ್ಷರಸ್ಥರು, ನೀವೆಲ್ಲ ಶಾಲೆ ಕಲಿತವ್ರು ಇರಲ್ಲ. ಸೊ ಹೀಗಾಗಿ ಆ ಒಂದು ನೀವು ಎಲ್ಲ ಮುಖ್ಯವಾಗಿ ಬರ್ಬೇಕಾದ್ರೆ ತಮ್ಮ ಮಕ್ಕಳನ್ನ ಶಿಕ್ಷಣ ಕಲಿಸ್ಬೇಕಾಗ್ತದೆ. ಸರ್ಕಾರ ತಮಗೆ ಆಗಿರ್ತಕ್ಕಂಥ ಅನೇಕ ಸೌಲಭ್ಯಗಳನ್ನ ಕೊಡ್ತಾ ಇದೆ. ಅದನ್ನು ತಗೊಂಡು ತಾವೇನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮ ಏರ್ಪಡ್ತಾನೆ ಇರ್ತವೆ. ಆದರೆ ಸರ್ಕಾರದ ಸೌಲಭ್ಯಗಳು ತಾವು ತಗೊಂಡು ಏನು ಹಿಂದೆ ಇದೆಯಲ್ಲ ಈ ದೇವದಾಸಿ ಪದ್ಧತಿ ಅಂತಕ್ಕಂಥದ್ದು, ಅದನ್ನು ಬಿಟ್ಟು ಬಿಡ್ರಿ. ನಿಮ್ಮ ಮಕ್ಕಳನ್ನ ಸ್ವಲ್ಪ ಏನೋ ಮನ್ಯಾಗ ಈಗ ಕಾಮನ್ ಹೆಣ್ಮಕ್ಳು ಹೆಂಗಂದ್ರೆ ಸ್ವಲ್ಪ ಮಗು ಏನಾರು ಬೇರೆ ಬೇರೆ ಮಾಡಕ್ಕಂತಂದ್ರೆ ನನ್ನ ಮಗಳಿಗೆ.